ನಮಸ್ತೆ ಎಲ್ರಿಗೂ, ನಾನ್ Kavya. ಎಲ್ರಿಗೂ ಕೂಡ Kavya YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಕೋಟ್ಯಾಂತರ ಜನಗಳಿಗೆ ಒಂದು ಬಿಗ್ ರಿಲೀಫ್ ಅಂತಾನೆ ಹೇಳ್ಬೋದು. ಸೊ ಆ ರೀತಿಯಾದಂತಹ ಒಂದು ಸಂತಸದ ಸುದ್ದಿಯನ್ನೇ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೀವು ಕೂಡ ಏನ್ ಗುಡ್ ನ್ಯೂಸ್ ಅಂತ ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಎಲ್ಲರಲ್ಲೂ ಕೂಡ ಈಗ ಮೊಬೈಲ್ ಅನ್ನೋದು ಇದ್ದೇ ಇರುತ್ತೆ. ಮೊಬೈಲ್ನ ಎಲ್ಲರೂ ಕೂಡ ಬಳಸ್ತಾನೆ ಇರ್ತೀವಿ. ಸೊ ಮೊಬೈಲ್ಗೆ ಸಿಮ್ ಕಾರ್ಡ್ ಅನ್ನೋದು ತುಂಬಾ ಮುಖ್ಯವಾಗಿ ಬೇಕಾಗತ್ತೆ. ಈ ಒಂದು ಮೊಬೈಲ್ನ ಮುಖಾಂತರ ನಾವು ಸಿಮ್ ಕಾರ್ಡ್ನ ಬಳಸ್ಕೊಂಡು ಅಂದ್ರೆ ಈ ಒಂದು ಊರಿಂದ ಮತ್ತೊಬ್ರಿಗೆ ಕಾಲ್ ಮಾಡಿ ಮಾತಾಡ್ಬೋದು, ಕಾಲಲ್ಲೂ ಕೂಡ ಮಾತಾಡ್ಬೋದು. ಇದರ ಜೊತೆಗೆ ನಾವು ಇಂಟರ್ನೆಟ್ ಮುಖಾಂತರ ಕೂಡ ನಾವು ಸೋಷಿಯಲ್ ಮೀಡಿಯಾನ ಬಳಸ್ಕೋಬಹುದು. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈಗ ನೀವು ಸೀರಿಯಲ್ನ ಟಿವಿಲೇ ನೋಡ್ಬೇಕು ಅಂತ ಏನಿಲ್ಲ, ಸೊ ಮೊಬೈಲಲ್ಲೂ ಕೂಡ ನೋಡ್ಬೋದು. ಈ ರೀತಿಯಾದಂತಹ ಕೆಲವೊಂದಷ್ಟು ನಮ್ಗೆ ಎಲ್ಲಾ ಕೂಡ ಸೌಕರ್ಯಗಳು ಸಿಗುತ್ತೆ. ಸೌಕರ್ಯಗಳು ಅನ್ನೋದಕ್ಕಿಂತ ಇದರಿಂದ ನಮ್ಗೆ ಅನಾನುಕೂಲನೂ ಇದೆ, ಸೊ ಜೊತೆಗೆ ಅನುಕೂಲನೂ ಕೂಡ ತುಂಬಾನೇ ಇದಾವೆ. ಈಗ ನಾವು ಇದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ನಿಮ್ಗೆ ಮಾಹಿತಿ ತಿಳಿಸ್ತಾ ಇದ್ದೀನಿ, ಏನು ಗುಡ್ ನ್ಯೂಸ್ ಅಂತ ಅನ್ಬಿಟ್ಟು. ಟ್ರೈ ಒಂದು ಹೊಸದಾದಂತಹ ನಿಯಮಗಳನ್ನ ಜಾರಿಗೆ ತಗೊಂಡ್ ಬರ್ತಾ ಇದೆ ಟೆಲಿಕಾಮ್ಗೆ. ಟೆಲಿಕಾಮ್ ಅಂತ ಅಂದ್ರೆ ಯಾವ್ಯಾವ ಬರ್ತವೆ ಅಂತ ಅಂದ್ರೆ jio ಆಗಿರ್ಬೋದು, airtel ಆಗಿರ್ಬೋದು, ಈ ರೀತಿಯಾದಂತಹ ಸಿಮ್ ಕಂಪ್ನಿಗಳು ಅದಕ್ಕೆ ಜಾಯಿನ್ ಆಗ್ತವೆ. ಈ ಟ್ರೈ ಅನ್ನುವಂತಹ ಒಂದು ಯೋಜನೆ ಏನೇ ನಿಯಮಗಳನ್ನ ಜಾರಿಗೆ ತಗೊಂಡ್ ಬರ್ತಾ ಇದೆ ಟೆಲಿಕಾಂ ಕಂಪನಿಗಳಿಗೆ ಅಂದ್ಬಿಟ್ಟು ಇವಾಗ ನಾವು ನೋಡೋಣ. ಸೊ ಇವಾಗ ಎಲ್ಲಾ ರೀಚಾರ್ಜ್ ಪ್ಯಾಕು ಕೂಡ ತುಂಬಾನೇ ಜಾಸ್ತಿ ಇರುವಂತದ್ದು. ಈಗ ಗ್ರಾಮೀಣ ಪ್ರದೇಶದಲ್ಲಿ ನೀವು ನೋಡ್ಬೋದು, ಆಲ್ಮೋಸ್ಟ್ ಆಗಿ ಎಲ್ಲರೂ ಕೂಡ ಕೀಪ್ಯಾಡ್ ಮೊಬೈಲ್ನ ಯೂಸ್ ಮಾಡ್ತಾ ಇರ್ತಾರೆ. ಅಂದ್ರೆ ಮಾತಾಡ್ಲಿಕ್ಕೆ ಮಾತ್ರ ಅವರು ಯೂಸ್ ಮಾಡ್ತಾ ಇರ್ತಾರೆ. ಆದ್ರೆ ಈ ಒಂದು ಟೆಲಿಕಾಂ ಕಂಪನಿಗಳು ಏನ್ ಮಾಡಿದೆ, airtel ಆಗಿರ್ಬೋದು, ಜಿಯೋನೇ ಆಗಿರ್ಬೋದು, ಯಾವ ರೀತಿಯಾದಂತಹ ಪ್ಯಾಕ್ಗಳನ್ನ ನೀಡಿದೆ ಅಂತ ಅಂದ್ರೆ, ಸೊ ನೀವು ನೆಟ್ ಹಾಕಿಸ್ಕೊಳ್ಳೇಬೇಕು, ವಿಧಿ ಇಲ್ಲ, ಓಕೆನಾ. ಇವಾಗ ನೀವು ನಮಗೆ ನೆಟ್ ಬೇಡ, ನಮಗೆ ಬರೀ ಕಾಲಿಂಗ್ ಇದ್ರೆ ಸಾಕಷ್ಟೇ ನಮಗೆ ಅಂತ ಅಂದ್ರೂ ಕೂಡ 2 GB 3 GBನಾದ್ರೂ ನೆಟ್ಟು ಸಿಕ್ಕೇ ಸಿಗುತ್ತೆ. 1 GBನಾದ್ರೂ ಕೂಡ ಈಗ ಆ ರೀತಿಯಾದಂತಹ ರೂಲ್ಸ್ಗಳು ಕೂಡ ಮಾಡಿದರೆ, ಅಂದ್ರೆ ಜುಲೈ 2024ರಲ್ಲಿ ಈ ರೀತಿಯಾದಂತಹ ಹೊಸ ನಿಯಮನ ಜಾರಿಗೆ ತಗೊಂಡ್ ಬಂದಿದ್ದು. ಹೆಚ್ಚಿನದಾಗಿ ರೀಚಾರ್ಜ್ ಅಂದ್ರೆ ಪ್ಯಾಕ್ಗಳನ್ನ ಜಾಸ್ತಿ ಮಾಡಿದ್ದು ಜುಲೈ ಅಂತಾನೆ ಹೇಳ್ಬೋದು. ಜುಲೈ ತಿಂಗಳಲ್ಲಿ ಅಂದ್ರೆ 2024ನೇ ವರ್ಷದಲ್ಲಿ. ಈಗ ನೀವು ಗ್ರಾಮೀಣ ಇದರಿಂದ ಯಾರಿಗೆ ತೊಂದರೆ ಆಗ್ತಾ ಇದೆ ಅಂತಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇರುವಂತವ್ರಿಗೆ. ಗ್ರಾಮೀಣ ಅಂತಂದಾಗ ಈಗ ನಗರ ಪ್ರದೇಶಗಳಲ್ಲೂ ಕೂಡ ಆಲ್ಮೋಸ್ಟ್ ಅಂದ್ರೆ ಕೆಲವೊಂದಷ್ಟು ಅಂದ್ರೆ ಇವಾಗ ವಯಸ್ಸಾದಂಥವ್ರು ಈ ರೀತಿಯಾಗಿ ಕೀಪ್ಯಾಡ್ ಮೊಬೈಲ್ನ ಯೂಸ್ ಮಾಡ್ತಾ ಇರ್ತಾರೆ. ಅವ್ರಿಗೆಲ್ರಿಗೂ ಕೂಡ ಸ್ಕ್ರೀನ್ ಟಚ್ ಮೊಬೈಲ್ನ ಯೂಸ್ ಮಾಡಕ್ ಬರ್ತಾ ಇರೋದಿಲ್ಲ. ಅಂದ್ರೆ ನೆಟ್ಟೇನು ಅವ್ರಿಗೆ ಅವಶ್ಯಕತೆ ಇರಲ್ಲ, ಬರೀ ಮಾತಾಡಕ್ಕಿದ್ರೆ ಅಷ್ಟೇ ಸಾಕು ಅಂದ್ಬಿಟ್ಟು ಅವರು ಯೂಸ್ ಮಾಡ್ತಾ ಇರ್ತಾರೆ. ಆದ್ರೆ ಈ ರೀತಿಯಾಗಿ ದುಬಾರಿ ವೆಚ್ಚದ ರೀಚಾರ್ಜ್ ಪ್ಯಾಕ್ಗಳನ್ನ ಜಾರಿಗೆ ತಗೊಂಡ್ ಬಂದಿರೋದ್ರಿಂದ ಇವ್ರಿಗೆಲ್ರಿಗೂ ಕೂಡ ತುಂಬಾನೇ ಕಷ್ಟ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರಿಗೆ ನೆಟ್ಟು ಯೂಸೇ ಇರೋದಿಲ್ಲ, ಆದ್ರೂ ಕೂಡ ನೆಟ್ನ ಅಂದ್ರೆ ನೆಟ್ ಬರುತ್ತೆ ಮೊಬೈಲಲ್ಲಿ ಅಂದ್ಬಿಟ್ಟು ಈ ರೀತಿಯಾಗಿ ಅಂದ್ರೆ ಅನ್ನೆಸೆಸರಿಯಾಗಿ ಕೊಡುವಂಥದ್ದು ತಪ್ಪು ಅನ್ನೋದೇ ಈ ಒಂದು ಟ್ರೈ ಕಂಪನಿ ಉದ್ದೇಶ ಕೂಡ ಆಗಿರುತ್ತೆ. ಈಗ ಟ್ರೈ ಎಲ್ಲ ಟೆಲಿಕಾಂ ಕಂಪನಿಗಳಿಗೂ ಕೂಡ ಈ ಒಂದು ಆದೇಶನ ತಿಳಿಸಿದ್ದಾರೆ. ಈ ರೀತಿಯಾಗಿ ನೀವು ದುಬಾರಿ ವೆಚ್ಚದ ಅಂದ್ರೆ ರೀಚಾರ್ಜ್ ಪ್ಯಾಕ್ ನ ಇವಾಗ ಕೊಡ್ತಾ ಇದೀರಲ್ವಾ, ಸೊ ಅದನ್ನ ನೀವು ಸ್ಟಾಪ್ ಮಾಡ್ಬೇಕಾಗತ್ತೆ. ಅವರಿಗೆ ಅವಶ್ಯಕತೆ ಇಲ್ಲ ಅಂದ್ರೂ ಕೂಡ ಸುಮ್ನೆ ಅತಿ ಹೆಚ್ಚಿನದಾಗಿ ಹಣ ಇಸ್ಕೊಂಡು ಈ ರೀತಿಯಾದಂತಹ ಸೌಲಭ್ಯ ಕೊಡೋದು ಬೇಕಾ ನಿಮ್ಗೆ ಅಂದ್ಬಿಟ್ಟು ಟ್ರೈ ಕೂಡ ಅಂದ್ರೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೆ ಇವ್ರು ಹೇಳ್ತಾರೆ ಈಗೆಲ್ಲ ಅಂದ್ರೆ 2 GB ನೆಟ್ಟಲ್ಲಿ ಇದ್ದಿದ್ದು ಇವಾಗ 3 GB, 4 GB, 5 GB ಈ ರೀತಿಯಾಗಿ ಹೆಚ್ಚಿನದಾದಂತಹ ಡಿಜಿಟಲ್ ಇವಾಗ ಅಂದ್ರೆ ಮುಂದುವರಿತಾ ಇರೋದ್ರಿಂದ ಎಲ್ಲ ಜನಗಳು ಕೂಡ ಮುಂದುವರಿತಾ ಇದ್ದಾರೆ. ಡಿಜಿಟಲ್ ಮುಖಾಂತರ ಎಲ್ಲವನ್ನು ಕೂಡ ಆರ್ಡರ್ ಮಾಡ್ತಾರೆ, ತಗೊಂತಾರೆ. ಈಗ ಒಂದು ಮೊಬೈಲ್ ಅಂದ್ಮೇಲೆ ನೆಟ್ ಬೇಕೇ ಬೇಕಲ್ವಾ? ಸೊ ಅದರಿಂದಾಗಿ ನಾವು ಅತಿ ಹೆಚ್ಚಿನದಾಗಿ ಎಲ್ಲವನ್ನು ಕೂಡ ಬದಲಾವಣೆನೇ ಮಾಡಿದೀವಲ್ಲ ಅಂದ್ಬಿಟ್ಟು ಅವರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾರು ಅಂದ್ರೆ ಟೆಲಿಕಾಂ ಕಂಪನಿಗಳು. ಆದ್ರಿಂದಾಗಿ ಈಗ ಟ್ರೈ ಕೂಡ ಹೇಳ್ತಾ ಇರುವಂಥದ್ದು, ಈಗ ಯಾರಿಗೆ ಅವಶ್ಯಕತೆ ಇದೆ ಅವರು ತಗೊಂಡ್ರೆ ಓಕೆ, ಈಗ ಅವಶ್ಯಕತೆ ಇಲ್ದಲೇನೆ ಸುಮ್ಮನೆ ನೆಟ್ಟು ವೇಸ್ಟ್ ಅಲ್ವಾ ಅದು. ಇವಾಗ ಕೀಪ್ಯಾಡ್ ಮೊಬೈಲ್ಗೆ ನೀವು ನೆಟ್ ಹಾಕ್ಸಿದ್ರೆ ನೆಟ್ ಹಾಕ್ಸಿದ್ರು ಹಾಕ್ಸೋಣ, ಸೊ ದುಬಾರಿ ಅಂದ್ರೆ ರೇಟು ಕೂಡ ತುಂಬಾನೇ ಜಾಸ್ತಿ ಇದೆ ಅಲ್ವಾ. ಇವಾಗ ಬರೀ ಕಾಲಿಂಗ್ ಆದ್ರೆ ಕಮ್ಮಿ ಇತ್ತು ಮುಂಚೆ. ನೀವು ನೋಡ್ಬೋದು ಬಹಳ ವರ್ಷಗಳ ಹಿಂದೆ ಯಾವ ರೀತಿಯಾಗಿ ರೀಚಾರ್ಜ್ ಪ್ಯಾಕ್ ಇತ್ತು, ಈಗ 2024ರಿಂದ ಯಾವ ರೀತಿಯಾದಂತಹ ರೀಚಾರ್ಜ್ ಪ್ಯಾಕ್ ಇದೆ, ಇನ್ನೇನು 2 ವರ್ಷ ಹೋದ್ರೆ ಇನ್ನೂ ಕೂಡ ಅದು ಹೆಚ್ಚಿನದಾದಂತಹ ರೀಚಾರ್ಜ್ ಪ್ಯಾಕ್ನ ಮಾಡೇ ಮಾಡ್ತಾರೆ. ಈ ರೀತಿಯಾಗೂ ಕೂಡ ದುಡ್ಡನ್ನ ಅವರು ಮಾಡ್ತಾ ಇದ್ದಾರೆ. ಸೊ ಅದರಿಂದ ಟ್ರೈ ಕೂಡ ಹೊಸ ಹೊಸ ನಿಯಮಗಳನ್ನ ಜಾರಿಗೆ ತಗೊಂಡ್ ಬಂದು ಈ ರೀತಿಯಾದಂತಹ ಅಂದ್ರೆ ಎಲ್ಲಾ ಜನಗಳಿಗೂ ಕೂಡ ಅನುಕೂಲ ಮಾಡ್ಕೊಡ್ಬೇಕು ಅಂದ್ಬಿಟ್ಟು ಅವರು ಕೂಡ ಮುಂದಾಗಿದ್ದಾರೆ. ಸೊ ಫೆಬ್ರವರಿ ತಿಂಗಳಿಂದ ರೂಲ್ಸ್ ಕೂಡ ಬದಲಾಗತ್ತೆ. ಈಗ ಅವ್ರಿಗೆ ತಿಳಿಸಿದ್ದಾರೆ ಈ ರೀತಿಯಾದಂತಹ ರೂಲ್ಸ್ಗಳನ್ನ ನೀವು ಫಾಲೋ ಮಾಡಬೇಕು. ಅಂದ್ರೆ ಅತಿ ಹೆಚ್ಚಿನದಾಗಿ ಹಣನ ತಗೊಂಡು ನೀವು ಅಂದ್ರೆ ಅವಶ್ಯಕತೆ ಇಲ್ದವ್ರಿಗೆ ನೆಟ್ ಕೊಡೋದು ಎಷ್ಟು ಸರಿ, ಇದರ ಜೊತೆಗೆ ಎಲ್ರಿಗೂ ಕೂಡ ಅತಿ ಹೆಚ್ಚಿನದಾಗಿ ಅಂದ್ರೆ ಪ್ಯಾಕ್ಗಳ ರೇಟ್ನ ಯಾಕೆ ಹೆಚ್ಚಿಗೆ ಮಾಡಿದೀರಾ ಸೊ ಅಂದ್ಬಿಟ್ಟು ಎಲ್ಲವನ್ನು ಕೂಡ ಕ್ವಶನ್ ಮಾಡಿ ಕೇಳಿದ್ದಾರೆ. ಸೊ ಅದಕ್ಕೇನಾದ್ರೂ ಅವರು ರಿಯಾಕ್ಟ್ ಆಗ್ತಾರಾ ಏನು ಅಂದ್ಬಿಟ್ಟು ನಾವು ಕೂಡ ಅಕ್ಸೆಪ್ಟ್ ಮಾಡ್ತಾರಾ ಅಥವಾ ರಿಯಾಕ್ಟ್ ಆಗ್ತಾರಾ ಅಂದ್ಬಿಟ್ಟು ನಾವು ಕೂಡ ಕಾದ್ ನೋಡ್ಬೇಕಾಗತ್ತೆ. ಒಟ್ಟಾರೆ ಫೆಬ್ರವರಿಯಲ್ಲಿ ನಮ್ಮೆಲ್ರಿಗೂ ಕೂಡ ಗೊತ್ತಾಗತ್ತೆ. ಈಗಾಗಲೇ ಈ ಒಂದು ಆದೇಶ ಹೊರಡಿಸಿರೋದು ನಿಜನೇ ಆಗಿರುತ್ತೆ. ಸೊ ಟ್ರೈ ಆದಷ್ಟು ಈ ರೀತಿಯಾದಂತಹ ಅನುಕೂಲಗಳನ್ನ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇರೋರಾಗ್ಲಿ ಅಥವಾ ಸಿಮ್ ಕಾರ್ಡ್ ಯಾರ್ಯಾರು ಬಳಸ್ತಾ ಇರ್ತಾರೆ ಸೊ ಅಂತವ್ರಿಗೆ ಅನುಕೂಲ ಮಾಡ್ಕೊಳ್ಳೋಣ. ಈಗಾಗಲೇ ನೀವು ರೀಚಾರ್ಜ್ ಪ್ಯಾಕು ಯಾವ್ದಾದ್ರು ನೋಡ್ಬೋದು. ಇವಾಗ ನಾವು ಒಂದು ಹಣನ ಸಂಪಾದನೆ ಮಾಡ್ತಾ ಇದೀವಿ, ಏನೋ ಒಂದು ಕೆಲಸದಲ್ಲಿ ಇದ್ದೀವಿ ಅಂದ್ರೆ ಸ್ಯಾಲ್ರಿ ಬರ್ತಾ ಇದೆ ಅಂತ ಅಂದಾಗ ನಮ್ಮ ಒಂದು ವೈಯಕ್ತಿಕ ಅಂತ ಖರ್ಚು ಅಂತ ಬಂದಾಗ ಈಗ ನಮ್ಗೆ ಮೊಬೈಲ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟು. ಸೊ ಇವಾಗ ಏನಿಲ್ಲ ಅಂದ್ರೂ ಕೂಡ ನಮ್ಮ ಕೈಲಿ ಮೊಬೈಲ್ ಇರಲೇಬೇಕು, ಇಲ್ಲ ಅಂದ್ರೆ ಯಾರಿಗೂ ಕೂಡ ಇರೋದಕ್ಕೆ ಆಗೋದಿಲ್ಲ. ಅಷ್ಟು ಅಡಿಕ್ಟು ನಾವು ಮೊಬೈಲ್ಗೆ ಆಗ್ಬಿಟ್ಟಿದೀವಿ. ಈಗ ಮೊಬೈಲ್ ಬರೀ ಮೊಬೈಲ್ ಇದ್ರೆ ಸಾಕ, ಅದಕ್ಕೆ ರೀಚಾರ್ಜ್ ಬೇಕು. ನಾವು ಸೋಷಿಯಲ್ ಮೀಡಿಯಾ ನೋಡಬೇಕು, ಯೂಟ್ಯೂಬ್ ನೋಡಬೇಕು, ಇನ್ಸ್ಟಾಗ್ರಾಮ್ ನೋಡಬೇಕು, ಈ ರೀತಿಯಾಗಿ ಗೂಗಲ್ ನೋಡಬೇಕು, ಈ ರೀತಿಯಾಗಿ ತಿಳ್ಕೊಬೇಕು ಏನೇನು ನಡೀತಾ ಇದೆ ನಮ್ಮ ಜಗತ್ತಲ್ಲಿ ಅನ್ನೋದಕ್ಕೆ ತಿಳ್ಕೊಬೇಕು ಅಂತಂದ್ರೆ ನಮ್ಮ ಹತ್ರ ಏನಿರಬೇಕು, ಮುಖ್ಯವಾಗಿ ನೆಟ್ ಅನ್ನೋದಿರಬೇಕು. ನೆಟ್ಟಿಗೆ ಏನು ಮುಖ್ಯವಾಗಿರ್ಬೇಕು, ಸಿಮ್ ಇರಬೇಕು. ಸಿಮ್ ಇದ್ರೆ ನಾವು ಹಣನ ಹಾಕ್ಸ್ಬಿಟ್ಟು ಪ್ಯಾಕ್ನ ಹಾಕಿಸ್ಕೋಬೇಕು. ಈ ರೀತಿಯಾಗೂ ಕೂಡ ಇರುವಂಥದ್ದು ಇದು ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ.
ಈಗ ನಮಗೆ ಅವಶ್ಯಕವಾಗಿ ಈಗ ಏನು ಬೇಕು? ನೆಟ್ ಬೇಕು. ಅದರಿಂದಾಗಿ ಜನ ಅಂದರೆ ಇವರು ಏನು ಮಾಡ್ತಾರೆ ಟೆಲಿಕಾಮ್ ಕಂಪನಿಗಳು ಅಂತಂದರೆ, ಜನಗಳೆಲ್ಲರೂ ಕೂಡ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಮೊಬೈಲ್ಗೆ. ಸೊ ಮೊಬೈಲ್ಗೆ ಅಡಿಕ್ಟ್ ಆಗಿದ್ದಾರೆ ಅಂದರೆ ನೆಟ್ಟಿಂದನೇ ತಾನೇ ಎಲ್ಲ ನೋಡೋದಕ್ಕೆ ಸಾಧ್ಯ. ನೆಟ್ ಪ್ಯಾಕ್ ಜಾಸ್ತಿ ಮಾಡೋಣ ಅಂದ್ಬಿಟ್ಟು ನೆಟ್ ಪ್ಯಾಕ್ಗಳನ್ನೆಲ್ಲ ಜಾಸ್ತಿ ಮಾಡೋದು, ರೇಟ್ನ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಯಾಕಂದರೆ ಜನಗಳು ಎಷ್ಟೇ ದುಡ್ಡಾದರೂ ಹಾಕಿಸ್ಕೊಂಡೇ ಹಾಕಿಸ್ಕೊಂತಾರೆ. ಯಾಕಂದರೆ ಮೊಬೈಲ್ ನೋಡ್ದಲೇ ಯಾರು ಕೂಡ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.